ವೋಟಿಂಗ್ ಅಂದಾಗ ಮಹಿಳಾ ಮತದಾರರು ಕಾಂಗ್ರೆಸ್ನತ್ತ ಕನ್ವರ್ಟ್ ಆಗ್ತಿದ್ದಾರೇನೋ ಅಂತ. ರೈಟ್, ಏನು ಕಣದಲ್ಲಿರುವಂಥ ಹದಿನಾಲ್ಕು ಅಭ್ಯರ್ಥಿಗಳ ಕುರಿತಂತೆ ಒಂದಷ್ಟು ಮಾಹಿತಿ ಇದೆ. ರೈಟ್, ಮೊದಲನೇದಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಭಾಜಪ ಅಂತ ನೋಡೋದಾದರೆ s balaraju ಅವರು ಇಲ್ಲಿ ಕಣದಲ್ಲಿದ್ದಾರೆ. ಇವರಿಗೆ ಮೋದಿ ಬಲ, ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಮತ್ತು ಸಜ್ಜನ ಅನ್ನೋದೇ ಬಲವಾಗಿದೆ. ಇನ್ನು sunil bose ಅಂದಾಗ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ. ಇಲ್ಲಿ ಬಹಳಷ್ಟು ಪ್ಲಸ್ ಪಾಯಿಂಟ್ಸ್ ಇದ್ದಾವೆ. ನಾವು ಸಿದ್ದರಾಮಯ್ಯನವರ ಸ್ವಕ್ಷೇತ್ರ, ಎಚ್ ಸಿ ಮಹದೇವಪ್ಪನವರ ಪುತ್ರ, ಕಾಂಗ್ರೆಸ್ಸೇ ಇಲ್ಲಿ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ. ಈ ರೀತಿಯ ಒಂದಷ್ಟು ಆಯಾಮಗಳು. ಎಂ ಕೃಷ್ಣಮೂರ್ತಿ ಬಹುಜನ ಸಮಾಜ ಪಾರ್ಟಿ, ಇದು ಬಹಳ ಮುಖ್ಯವಾದಂತಹ ಪ್ರಯತ್ನದಲ್ಲಿ ಬಿ ಎಸ್ ಪಿ ಇದೆ ಅಂತಾನೆ ಹೇಳಬಹುದು. ಇನ್ನು ಎಸ್ ನಿಂಗರಾಜು ಅಂದ ಸಂದರ್ಭದಲ್ಲಿ ಕರ್ನಾಟಕ ಜನತಾ ಪಕ್ಷ ಇವರು ಕಣದಲ್ಲಿದ್ದಾರೆ. ಕಂದಳ್ಳಿ ಮಹೇಶ್ ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ಅಭ್ಯರ್ಥಿಯಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಣದಲ್ಲಿದ್ದಾರೆ. ಚಾಮರಾಜನಗರ ಮತಕ್ಷೇತ್ರ ಅಂದ ಸಂದರ್ಭದಲ್ಲಿ ನೀವಾಗಲೇ ಪ್ರಸ್ತಾಪ ಮಾಡ್ತಾ ಇದ್ರಿ, ಹೆಂಗೆ ಓಟುಗಳು ಕಾಂಗ್ರೆಸ್ಸಿಗೆ ಸಮೀಪ ಆಗ್ತಿದ್ದಾವೆ ಅಂತ. ಗ್ಯಾರಂಟಿ ಯೋಜನೆಗಳು, ಶಕ್ತಿ ಯೋಜನೆ ತಗೊಳ್ಳಿ ಅಥವಾ ಗೃಹಲಕ್ಷ್ಮಿ ತಗೊಂಡ್ಲಿ ಅಥವಾ ಗೃಹಜ್ಯೋತಿ ತಗೊಂಡ್ರೆ it is completely connected to women ಅಂತಲೇ ಹೇಳ್ಬೋದು, ಅಥವಾ ಹೆಣ್ಣುಮಕ್ಕಳು. ಸೊ ಅವರಿಗೆ ರಿಪೀಟೆಡ್ಲಿ ನೀವು ಹೇಳಿದಾಗೆ ಅದು ಕನೆಕ್ಟ್ ಆಗ್ತಾನೇ ಇದೆ. ಸೊ ಅದು ಓಟಾಗಿ ಹೆಂಗೆ ಕನ್ವರ್ಟ್ ಆಗ್ಬೋದು ಅಂತ ನನಗೆ ಕುತೂಹಲ.
ಹೌದು.
ಇಲ್ಲಿ ಮತದಾರರ ಸಂಖ್ಯೆನೂ ಜಾಸ್ತಿ ಇದೆ.
ಅಲ್ಲ, ಅದ್ರ ಜೊತೆಗೆ ಈಗ ಅವರು ಪರ್ಫಾರ್ಮೆನ್ಸಲ್ಲಿ ಆಲ್ರೆಡಿ ಈಗ ಡೆಲಿವರಿ ಆಗ್ತಾ ಇರುವಂಥ ಗ್ಯಾರಂಟೀಸ್ ಆಯಿತು.
ಹ್ಞೂ
ಈಗ ಅದ್ರ ಜೊತೆಗೆ ಇವರು ಮತ್ತೆ ಗ್ಯಾರಂಟಿ ಅನೌನ್ಸ್ ಮಾಡಿದ್ದಾರೆ, ಗ್ಯಾರಂಟಿ ಕಾರ್ಡ್ ಪ್ರಣಾಳಿಕೆಯಲ್ಲಿ.
ಪ್ರಣಾಳಿಕೆಯಲ್ಲಿ. ಹ್ಞೂ
ಸೊ ಇವ್ರ ಪ್ರಣಾಳಿಕೆನೂ ಬಂದಿದೆ ಈಗ.
ಹ್ಞೂ
ಸೊ ಮತ್ತೆ ಗ್ಯಾರಂಟಿಯಲ್ಲಿ ನೇರ ನೇರ ಒಂದು ಕುಟುಂಬಕ್ಕೆ, especially B P L card holders ಇರ್ಬೋದು, ಅಂಥವ್ರು ಇರ್ಬೋದು, ಇಂಥವಕ್ಕೆ ನೇರ ನೇರ ವರ್ಷಕ್ಕೆ ಒಂದು ಲಕ್ಷಕ್ಕಿಂತ ಹೆಚ್ಚು ನಿಮಗೆ ತಲುಪಿಸುವಂಥ ಜವಾಬ್ದಾರಿ ನಾವು ತಗೊಳ್ತಾ ಇದ್ದೀವಿ ಅಂತ ಕಾಂಗ್ರೆಸ್ ಅವರು ಹೇಳಿದ್ದಾರೆ.
ಹ್ಞೂ ಹ್ಞೂ ಬಟ್ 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 ಆ ಡಿಫ್ರೆನ್ಸ್ ನಾನು ಕೇಳೋದು, ಲೋಕಸಭಾ ಚುನಾವಣೆಯ ಉದ್ದೇಶ ಏನು, ವಿಧಾನಸಭಾ ಚುನಾವಣೆಯ ಉದ್ದೇಶ ಏನು ಅಂದರೆ ಅನ್ನೋದು ಈ ಮತದಾರರಿಗೆ ಇರುತ್ತಾ ಇಲ್ವಾ ಅಂತ.
ಹಾಗಾಗಿ
ಯಾಕೆಂದರೆ ಇಲ್ಲಿ ನಾನು ನಾವಾಗಲೇ ಪ್ರಸ್ತಾಪ ಮಾಡ್ತಾ ಇದ್ವಿ, ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಘೋಷಣೆನೇ ಇಲ್ಲ, ಆ ಕ್ಲಾರಿಟಿ ಇಲ್ಲ.
ಡೆಫಿನೆಟ್ಲಿ ಇರುತ್ತೆ. ಇಲ್ಲ,
ಇಲ್ಲಿ ಇಡೀ ಭಾರತ ಅಂತ ನೋಡಿದಾಗ ಕರ್ನಾಟಕದಲ್ಲಿ ಮಾತ್ರ ಕಾಂಗ್ರೆಸ್ ವಿಜೃಂಭಿಸ್ತಾ ಇರೋದು.
Hundred percent.
Right.
ಬೇರೆ ನೋಡಿ, ಅಟ್ಲೀಸ್ಟ್ ಒಂದು ನಾಲ್ಕೈದು ರಾಜ್ಯಗಳನ್ನು ಬಿಟ್ಟರೆ ಬೇರೆ ಕಡೆ ಐದರ್ ಇವರು ಮೈತ್ರಿಯಾಗಿ ಕಾಂಗ್ರೆಸ್ ಅವರೇ ಹೋಗಿದ್ದಾರೆ.
ಹ್ಞೂ
ಎಷ್ಟೋ ಕಡೆ ಮೈತ್ರಿ ಚಿಕ್ಕ ಪಕ್ಷವೇ ಬಲಿಷ್ಠವಾಗಿ ಕಾಣಿಸ್ಕೊಂಡು ಇವರು ಮೈನಾರಿಟಿ ಪಾರ್ಟ್ನರ್ಸ್ ಆಗಿದ್ದಾರೆ.
ಹ್ಞೂ
ಹಾಗಾಗಿ ಅಲ್ಲಿ ಒಂದು ಲೀಡರ್ಶಿಪ್ ಕೊರತೆ ಅನ್ನೋದು ನಾವು ಪ್ರಖರವಾಗಿ ನಿಖರವಾಗಿ ಯಾರೇ ಹೇಳ್ಬೋದು.
ಹ್ಞೂ ಹ್ಞೂ
ಆದರೆ ಕಾಂಗ್ರೆಸ್ಸು ಕರ್ನಾಟಕದ ಮಟ್ಟಿಗೆ ಹಾಗಿಲ್ಲ.
ಹ್ಞೂ ಹ್ಞೂ
ಕರ್ನಾಟಕದ ಮಟ್ಟಿಗೆ ಇಲ್ಲಿ ಆಲ್ರೆಡಿ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ ಮತ್ತು ದೇಶಾದ್ಯಂತ ಒಂದು ಮಾಡೆಲನ್ನು ಸೃಷ್ಟಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೇ ಬೇರೆ ಕಡೆ ಮಿಮಿಕ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಕರ್ನಾಟಕದ ಮಟ್ಟಿಗೆ ಅದು ಎಲ್ಲೋ ಒಂದು ಕಡೆ ಏನಂದರೆ it neutralises the negative effects of Congress in Karnataka.
ಹ್ಞೂ ಹ್ಮ್ hmm ಅಭ್ಯರ್ಥಿಗಳ which
So performance ಇಲ್ಲ, ಅಭ್ಯರ್ಥಿ ನೋಡಿದ್ರೆ ನಾನು ಡೆಫಿನೆಟ್ಲಿ ಬಿ ಜೆ
ಕೆಲವೊಂದು ಕ್ಷೇತ್ರದಲ್ಲಿ ನಾವು ಜನಮತ ಕಾರ್ಯಕ್ರಮದಲ್ಲೂ ಮಾತಾಡ್ತಾ ಇದ್ವಿ, ದೇಶಕ್ಕೆ ಮೋದಿ ಬೇಕು, ಇಲ್ಲ ಅಭ್ಯರ್ಥಿನೇ ನೋಡಕ್ಕೆ ಹೋಗೋದಿಲ್ಲ ಅನ್ನುವಂಥ ಬೇರೆ ಕ್ಷೇತ್ರದ ಇನ್ಪುಟ್ಸು ಚಾಮರಾಜನಗರಕ್ಕೆ ಅಪ್ಲೈ ಆಗುತ್ತೆ ಅನ್ಸುತ್ತಾ, ಆಗಲ್ಲ ಅನ್ಸುತ್ತಾ?
ಹೌದು,
ಮೋದಿ ಅಲೆ ಇನ್ನೂ ಇದೆ ಅಂತ ಅನ್ಸುತ್ತಾ ನಿಮ್ಮ ವಿಶ್ಲೇಷಣೆಯಲ್ಲಿ, ನಿಮ್ಮ ಅಬ್ಸರ್ವೇಷನ್ ಪ್ರಕಾರ?
ಡೆಫಿನೆಟ್ಲಿ ಮೋದಿಯವರ ಅಲೆ ಸ್ವಲ್ಪ ಹೆಚ್ಚಾಗಿರುತ್ತೆ ಮೊದಲೆಲ್ಲ ಏನಿತ್ತು ಅಂತ. ಅದ್ರ ಜೊತೆಗೆ ಜೆ ಡಿ ಎಸ್ ಕೈ ಕೂಡಿಸಿರೋದ್ರಿಂದ ಅದನ್ನು ನೀವು ಅಲ್ಗೆಳ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಈಗ ದೇವೇಗೌಡರಾಗಲಿ ಕುಮಾರಸ್ವಾಮಿ ಅವರಾಗಲಿ ಅಲ್ಲಿ ಅವ್ರ ಜೊತೆಗೆ ನಿಂತ್ಕೊಂಡು ಜಿದ್ದಾಜಿದ್ದಿಯಲ್ಲಿ ನಿಂತ್ಕೊಂಡ್ಬಿಟ್ಟು ಕೆಲಸ ಮಾಡ್ತಾ ಇರುವಾಗ definitely there will be a change.
ಹ್ಮ್ Hmm hmm
Plus ಈ ಮೈತ್ರಿ ಆಗಿರೋದೇ ದೇಶಕ್ಕೋಸ್ಕರ, ರಾಮರಾಜ್ಯ, ಈಗ ರಾಮನ ಪ್ರತಿಷ್ಠಾಪನೆ ಮಾಡಿದೀವಿ, ಈಗ ರಾಮರಾಜ್ಯವನ್ನು ಪ್ರತಿಷ್ಠಾಪನೆ, ಯಾಕಂದರೆ ಈಗ ಮ್ಯಾನಿಫೆಸ್ಟೋ ರಿಲೀಸ್ ಆಗ್ತಾ ಇದೆ, you can see the difference, definitely people will observe. But ಇಲ್ಲೇನಾಗಿದೆ, ರಿಕರಿಂಗ್ಲಿ touch ಆಗ್ತಾ ಇರೋದು ಹಣ ಇದೆಯಲ್ಲ, ಈ that plays a very psychologically very dominant position.
ಹ್ಮ್ right right ಹ್ಮ್ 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 ಹ್ಮ್
ಹಾಗಾಗಿ ಅದನ್ನು ಕೂಡ ನೀವು ಅಲ್ಗೆಳಿಸಬಾರ್ದು. ಹಾಗಾಗಿ ಪ್ಲಸ್ ಇಲ್ಲಿ ಇನ್ನೊಂದು ಫ್ಯಾಕ್ಟರ್ ಇದೆ,
ನಂಗೆ ನಂಗೊಂದು ಕುತೂಹಲ, ಒಂದು ಫೈಟ್ ಇದೆ ಅಂತ ಅನ್ಸುತ್ತಾ ಅಥವಾ ಒಂದು ಕ್ಲಾರಿಟಿ ಇದೆ ಅಂತ?
ಡೆಫಿನೆಟ್ಲಿ ಫ್ಲಾರಿಟಿ ಫೈಟ್ ಇದೆ, ಡೆಫಿನೆಟ್ಲಿ ಫೈಟ್ ಇದೆ.
ಓ ಓ ಹಾಂ
ಆ್ಯಂಡ್ ಒಂದು ರೀತಿಯಿಂದ ಕಾಂಗ್ರೆಸ್ಸಿಗೆ ಎಜ್ಜು ಸಿಗುವಂಥ ಸಾಧ್ಯತೆಯೂ ಇದೆ.
ಹಾಂ
ಯಾಕಂದರೆ ಜೆ ಡಿ ಎಸ್ ಇವತ್ತು ಬಂದರೂ ಕೂಡ ಅವರು ಮೈನಾರಿಟಿ ವೋಟ್ಗಳನ್ನು ಸೆಳೆಕೊಂಡು ಬರ್ತಾರೆ ಅನ್ನೋದು ನಂಗೆ ಡೌಟ್ ಬರ್ತಾ ಇದೆ.
ಹಾಂ ಓಕೆ ಹಾಂ ಹಾಂ ಹಾಂ
ಎಸ್ಪೆಷಲಿ ಈ ಕ್ಷೇತ್ರದಲ್ಲಿ ಹಲವಾರು ಕಡೆ ಅವರು they be very very effective and B J P has done a master stroke by taking Kumaraswamy into his side. But ಈ ಕ್ಷೇತ್ರದಲ್ಲಿ ಅವರು ಬಂದಿದ್ದಾರೆ, ಆದ್ರೆ ಅವರ ಜೊತೆಗಿರುವ ಮೈನಾರಿಟಿ ವೋಟ್ಸ್ ಅನ್ನ ಬಿಟ್ಟು ಬಂದಿದ್ದಾರೆ ಅನ್ನೋರು ಆಗಿದೆ. ಸೊ ಹಾಗಾಗಿ ನಮಗೆ ಇಲ್ಲಿ ಕಾಂಗ್ರೆಸ್ ಇದು ಮತ್ತೆ ಯಾವ ರೀತಿಯಿಂದ ಅಲೆ ಅಂತೀರಲ್ವಾ, ಕರ್ನಾಟಕದ್ದು ಒಂದು ಅಲೆ ಇದೆ, ಸಿದ್ದರಾಮಯ್ಯ ಕಾಂಗ್ರೆಸ್ದು ಒಂದು ಅಲೆ ಇದೆ ಅಲ್ಲಿ.
ರೈಟ್ ರೈಟ್ ಹ್ಞೂ ಹ್ಞೂ ಹಾಂ ರೈಟ್ ರೈಟ್ ರೈಟ್
ಸೊ ಈ ಅಲೆ ಸ್ಟಾರ್ಟ್ ಆಗೋದು ಇದರ ಕೇಂದ್ರ ಬಿಂದು ಎಲ್ಲಿದೆ?
ಹಾಂ
ವರ್ಣಾ ಕ್ಷೇತ್ರದಲ್ಲಿ ಇಲ್ಲೇ ಇದೆ, ಈ ಕ್ಷೇತ್ರದಲ್ಲೇ ಇದೆ.
ರೈಟ್ ಹಾಂ ಹಾಂ
ಹಾಗಾಗಿ ಅಲೆ ವರ್ಸಸ್ ಅಲೆ ಅಂತ ನಾನು ಇದಕ್ಕೆ ಹೇಳ್ತೀನಿ ಹೊರತು ಅಹಿಂದ ಆ್ಯಂಡ್ ಅಹಿಂದ ವರ್ಸಸ್ ಇದೆ ಅಂತ ನಾನು ಹೇಳ್ತೀನಿ ಹೊರತು, but candidates however might get mitigated, but definitely ideological fight and the real tussle to change the wave ಒಂದೇನಾದರೂ ಜಾಗ ಇದೆ ಅಂತಂದರೆ ಅದು ಇದೆ ಅಂತ ನಾನು ಹೇಳ್ತೀನಿ.
ರೈಟ್ ಹಾಂ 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 right right ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.